ಜ್ಯೋತಿ ಬೆಳಗಿ ಬರಲಿ, ಜ್ಞಾನದ ಜ್ಯೋತಿ ಬೆಳಗಿ ಬರಲಿ. ಎಳೆಯರ ಹೃದಯದ ಬಾಳದಿಗಂತದಿ ರವಿಯು ಮೂಡಿ ಬರಲಿ, ಜ್ಯೋತಿ ಬೆಳಗಿ ಬರಲಿ, ಜ್ಞಾನದ ಜ್ಯೋತಿ ಬೆಳಗಿ ಬರಲಿ. ವಿದ್ಯಾಲಯವೇ ದೇವಾಲಯವು, ಪಾಪವ ತೊಳೆಯುವ ಗಂಗಾ ಜಲವು. ವಿದ್ಯಾಲಯವೇ ದೇವಾಲಯವು, ಪಾಪವ ತೊಳೆಯುವ ಗಂಗಾ ಜಲವು. ಆರತಿ ಬೆಳಗುವೆವು, ಭಕ್ತಿಯ ಕಾಣಿಕೆ ಸಲ್ಲಿಸುವೆವು. ಜ್ಯೋತಿ ಬೆಳಗಿ ಬರಲಿ, ಜ್ಞಾನದ ಜ್ಯೋತಿ ಬೆಳಗಿ ಬರಲಿ. ಸತ್ಯಧರ್ಮದ ಕುಸುಮವು ಅರಳಲಿ, ಭೇದ ಭಾವದ ಮೋಡವು ಕರಗಲಿ. ಸತ್ಯಧರ್ಮದ ಕುಸುಮವು ಅರಳಲಿ, ಭೇದ ಭಾವದ ಮೋಡವು ಕರಗಲಿ. ಶಾಂತಿಯ ಕಾಂತಿಯನು ಹರಿಸು ಕೀರ್ತಿಯ ಕಿರಣವನು. ಜ್ಯೋತಿ ಬೆಳಗಿ ಬರಲಿ, ಜ್ಞಾನದ ಜ್ಯೋತಿ ಬೆಳಗಿ ಬರಲಿ. ಸಾವಿರ ಹೃದಯದ ಸಂಗಮ ತಾಣ, ಬಾಸುರ ಚೇತನ ಐಕ್ಯ ವಿತಾಣ. ಸಾವಿರ ಹೃದಯದ ಸಂಗಮ ತಾಣ, ಬಾಸುರ ಚೇತನ ಐಕ್ಯ ವಿತಾಣ. ಹರುಷವು ಹೊಮ್ಮಿರಲಿ, ವರುಷ ಸಂತಸ ಚಿಮ್ಮಿರಲಿ. ಜ್ಯೋತಿ ಬೆಳಗಿ ಬರಲಿ, ಜ್ಞಾನದ ಜ್ಯೋತಿ ಬೆಳಗಿ ಬರಲಿ. ಜ್ಯೋತಿ ಬೆಳಗಿ ಬರಲಿ, ಜ್ಞಾನದ ಜ್ಯೋತಿ ಬೆಳಗಿ ಬರಲಿ.